ಈ ಕಂಗಳ ಮುಂಬಾಗಿಲ.
ಈ ವಿಡಿಯೋದಲ್ಲಿ ಚಂದದ ಹಾಡಿಗೆ ಅಂದವಾಗಿ ಮೈ ಬಳುಕಿಸುತ್ತಾ ರೀಲ್ಸ್ ಮಾಡ್ತಾ ಇರೋ ಈ ಮುದ್ದಾದ ಚೆಲುವೆ ಇಪ್ಪತ್ತ ಎಂಟು ವರ್ಷದ ದೀಪಿಕಾ. ಮಂಡ್ಯ ಜಿಲ್ಲೆ melukote ನಿವಾಸಿಯಾಗಿರುವ ದೀಪಿಕಾ ಖಾಸಗಿ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿದ್ಲು. ಶನಿವಾರ ಮುಂಜಾನೆ ಕ್ಲಾಸ್ಗೆ ಹೋಗಿದ್ದ ದೀಪಿಕಾ ಎಷ್ಟೊತ್ತಾದ್ರೂ ಮನೆಗೆ ವಾಪಸ್ ಬರಲೇ ಇಲ್ಲ. ದೀಪಿಕಾ ಮನೆಗೆ ಬರದನ್ನ ಗಮನಿಸಿದ ಆತನ ಗಂಡ ಲೋಕೇಶ್ ಎಲ್ಲೆಡೆ ಹುಡುಕಿ ಎಲ್ಲೂ ಕೂಡ ಸುಳಿವು ಸಿಗದಾಗ ಕೊನೆಗೆ melukote ಪೊಲೀಸರಿಗೆ ಹೆಂಡತಿ ಮನೆಗೆ ಬಂದಿಲ್ಲದಿರುವ ಬಗ್ಗೆ ದೂರು ಕೊಟ್ಟಿದ್ದಾನೆ.
ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮನೆ ಬಿಟ್ಟು ಹೋದರು, ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದಾದ್ಮೇಲೆ ಮಾ ಗಾಡೀಲಿ ಹೋಗಿದ್ರು. ಅಲ್ಲಿ ನಾವು ಸ್ಕೂಲಲ್ಲಿ ವಿಚಾರಿಸಿದಾಗ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಅವ್ರು ಹೊರಗಡೆ ಬಂದಿದ್ದರು. ಆಮೇಲೆ ಎಲ್ಲೋದ್ರು ಅಂತ ಹುಡುಕ್ಬೇಕಾದ್ರೆ ನಾವು ಫೋನ್ ಮಾಡಿದೆ, ಒಂದೂವರೆಗೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಆಮೇಲೆ ನಾನು ಹುಡಿಕೊಂಡು ಹೋದೆ, ಎಲ್ಲಿದೆ ಏನಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಮಗನ ನನ್ನ ಬಿಟ್ಟು ಒನ್ ಅವರ್ ಇರ್ತಿರ್ಲಿಲ್ಲ ಅವರು. ಹಂಗಾಗಿ <clears throat> ಹುಡಿಕೊಂಡು ಹೋದಾಗ ಎಲ್ಲಲ್ಲಿ ಇಡೀ melukote ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ತಿರ್ಗಾ ನಾನು ರಿಟರ್ನ್ ಊರಿಗೆ ಬಂದೆ. ಊರಿಗೆ ಬಂದಾದಮೇಲೆ ಪೊಲೀಸ್ನವರು ನಮ್ಮ ಮಾವಂಗೆ ಫೋನ್ ಹಾಕಿದ್ರಂತೆ, ನಿಮ್ಮ ಗಾಡೀಲಿ ನಿಂತಿದೆ ಬಂದು ಯಾರು ಏನು ಅಂತ ಶನಿವಾರನೇ. ಆವಾಗ ತಿರ್ಗಾ ಹೋದೆ ನಾವು ಅಲ್ಲಿಗೆ ಮಧ್ಯಾಹ್ನ ಒಂದು ಎರಡು ಎರಡೂವರೆ ಎರಡು ಮುಕ್ಕಾಲಿಗೆ ಹೋಗಿ ಸ್ಪಾಟಲ್ಲೆಲ್ಲ ಅವರು ಪೊಲೀಸ್ನವ್ರು ಬಂದು ನಾವು ಬಂದು ಎಲ್ಲ ಇದು ಮಾಡ್ದೋ.
ಶಿಕ್ಷಕಿ ದೀಪಿಕಾ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸಿಕೊಂಡ melukote ಪೊಲೀಸರು ಮೊಬೈಲ್ ಟವರ್ ಲೊಕೇಶನ್ ಆಧಾರದಲ್ಲಿ ನಾಪತ್ತೆಯಾಗಿರುವ ಮಹಿಳೆಯ ಹುಡುಕಾಟ ನಡೆಸಲು ಮುಂದಾಗಿದ್ರು. ಈ ವೇಳೆ ಪತಿಯನ್ನ ತನಿಖೆಗೆ ಒಳಪಡಿಸಿದಾಗ ಇಬ್ಬರು ಪ್ರೀತಿಸಿ ಮದುವೆಯಾಗಿರೋದು, ಒಂದು ಮುದ್ದಾದ ಹೆಣ್ಣು ಮಗು ಇರೋದಾಗಿ ತಿಳಿದು ಬಂದಿದೆ. ಗಂಡ ರೈತನಾಗಿದ್ದು ದೀಪಿಕಾ ಶಾಲಾ ಶಿಕ್ಷಕಿಯಾಗಿದ್ದ ಹಿನ್ನೆಲೆ ಸಂಸಾರ ಸುಗಮವಾಗಿ ಸಾಗ್ತಾ ಇತ್ತಂತೆ. ನಿತ್ಯ ಕೆಲಸಕ್ಕೆ ಬಸ್ನಲ್ಲಿ ತೆರಳುತ್ತಾ ಇದ್ದ ದೀಪಿಕಾ ಅಂದು ಸಮಯ ವಿಳಂಬವಾಗಿದ್ದ ಹಿನ್ನೆಲೆ ಬೈಕ್ನಲ್ಲಿ ತೆರಳಿದ್ದು ವಾಪಸ್ ಮನೆಗೆ ಬಾರದ ದೀಪಿಕಾಳಿಗೆ ಪತಿ ಕರೆ ಮಾಡಿದಾಗ ದೀಪಿಕಾ ಫೋನ್ ಸ್ವಿಚ್ ಆಫ್ ಆಗಿದೆ.
ಲವ್ ಮ್ಯಾರೇಜ್ ಆಗಿರೋದು ಅವರು. ಒಂಬತ್ತು ವರ್ಷ ಆಗಿದೆ ಮದುವೆ ಆಗಿ, ಏಳು ವರ್ಷದ ಮಗ ಇದ್ದಾನೆ. ಫ್ಯಾಮಿಲಿ ಯಾವುದು ಡಿಸ್ಟರ್ಬೆನ್ಸ್ ಯಾವುದೂ ಇಲ್ಲ, ಚೆನ್ನಾಗೇ ಇದ್ರು ಅವರು. ಅವ್ರ ಫ್ಯಾಮಿಲಿ ಬಗ್ಗೆ ಏನಿಲ್ಲ, ಇವರು ಯಜಮಾನರು
ನಾವೇ ಯಜಮಾನ್ರು.
ಎಷ್ಟು ವರ್ಷದಿಂದ ಕಾಲೇಜ್ ಸ್ಕೂಲ್ಗೆ ಹೋಗಿ ಏನು ಟೀಚರ್ ಆಗಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ರು?
ಫ್ಯಾಮಿಲಿ ಬಗ್ಗೆ. ಇವಾಗ melukote ಗೆ ಹೋಗಿ ಒಂದು ವರ್ಷ ಆಯಿತು. ಅವರು ಬೇರೆ ಕಡೆ ಟೀಚಿಂಗ್ ಮಾಡ್ತಿದ್ರು. ಇವಾಗ melukote ಗೆ ಹೋಗಿ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಅಲ್ಲಿ ಟೀಚಿಂಗ್.
ಹೌದು, melukote ಪೊಲೀಸರು ನಾಪತ್ತೆಯಾಗಿರುವ ಮಹಿಳೆಯನ್ನ ಹುಡುಕಾಡುತ್ತಿದ್ದಾಗ ಮತ್ತೊಂದು ಕಡೆ ದೀಪಿಕಾ ಪೋಷಕರು ಹುಡುಕಾಟ ನಡೆಸ್ತಾ ಇದ್ರು. melukote ಬೆಟ್ಟದ ತಪ್ಪಲಿನಲ್ಲಿ ಹುಡುಕಾಟ ನಡೆಸ್ತಾ ಇದ್ದಾಗ ಆಕೆ ಸ್ಕೂಟಿ ಪತ್ತೆಯಾಗಿದೆ. ಬಳಿಕ ಹುಡುಕಾಟ ಹೆಚ್ಚು ಮಾಡಿದಾಗ ಮೃತದೇಹ ಹೂತಿಟ್ಟಿರುವ ಬಗ್ಗೆ ತಿಳಿದು ಬಂದಿದೆ. ಬಳಿಕ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದು ತಹಶೀಲ್ದಾರ್ ಸಮ್ಮುಖದಲ್ಲಿ ಶವ ಹೊರತೆಗೆದಾಗ ದೀಪಿಕಾ ಶವ ಪತ್ತೆಯಾಗಿದೆ.
ಬಾಡಿ ಅಲ್ಲೇ ಏನಕ್ಕೆ ಅಂದರೆ ಗಾಡಿಯಲ್ಲಿ ಇತ್ತಲ್ಲ, ಗಾಡಿ ಇದ್ದ ಜಾಗದಲ್ಲಿ ಆಮೇಲೆ ಆ ವಿಡಿಯೋ ಐತಲ್ಲ, ಇಲ್ಲಿ ಬಂದು ಲಾಸ್ಟಲ್ಲಿ ಆ ವಿಡಿಯೋ ತಗೊಂಡು ಹೋದಾಗ ಇಲ್ಲಿ ಮನಗಿದ್ರು. ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾ ಇತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು. ಆವಾಗ ಡೌಟ್ ಬಂದು ಕೈಲಿ ಕೆರೆದದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ಮದುವೆ ಆದ್ಮೇಲೆ ಆರಾಮ್ ಚೆನ್ನಾಗಿದ್ರಿ ಎಲ್ಲ ಅನ್ಯೋನ್ಯವಾಗಿ.
ಆರಾಮಾಗಿದೆ ಸರ್. ಒನ್ ಅವರ್ ಬಿಟ್ಟು ನಾವು ಇರ್ತಿಲ್ಲ. ನನ್ನ ಮಗ ಚಿಕ್ಕವನು ಇನ್ನೂ ಏಳು ವರ್ಷ.
ಗುಂಡಿ ಎಷ್ಟು ತೆಗ್ದಿದ್ರು?
ಹದಿಮೂರನೇ ತಾರೀಕು ಬರ್ತಡೇ ಒಂದು, ಅದನ್ನು ಆಂಜನೇಯ ಸ್ವಾಮಿಯಲ್ಲಿ ಇದು ಮಾಡಬೇಕು. ಒಂದು ಸಾವಿರ ಕೊಟ್ಟು ಬುಕ್ ಮಾಡಿದ್ದೀವಿ, ಅಭಿಷೇಕ ಮಾಡಿಸಿ ಊಟ ಹಾಕ್ಸೋಣ ಅಂತ ಫೆಬ್ರವರಿ ಹದಿಮೂರಕ್ಕೆ.
ಹ್ಮ್. ಯಾವತ್ತು ಬರ್ತಡೇ ಇತ್ತು? ಹಾಂ ಹಾಂ ಹಾಂ.
ಹಿಂಗೆ ಮಾಡ್ತಾರೆ.
ಈ ವೇಳೆ ಇದೇ ಗ್ರಾಮದ ಯುವಕನೋರ್ವನ ಮೇಲೆ ಅನುಮಾನ ವ್ಯಕ್ತವಾಗಿದೆ. ಇತ್ತೀಚೆಗೆ ಇಪ್ಪತ್ತ ಎರಡು ವರ್ಷದ ಯುವಕನೋರ್ವ ಅಕ್ಕ ಅಕ್ಕ ಅಂತ ಮಾತನಾಡಿಸ್ತಾ ಇದ್ದ. ದೀಪಿಕಾಳೊಂದಿಗೆ ಸಲುಗೆಯಿಂದ ಇದ್ನಂತೆ. ದೀಪಿಕಾ ನಾಪತ್ತೆಯಾದ ದಿನದಿಂದ ಆ ಯುವಕ ಕೂಡ ನಾಪತ್ತೆಯಾಗಿದ್ದಾನೆ. ಅಪ್ಪ ನನ್ನನ್ನ ಹುಡುಕ್ಬೇಕು, ಅಕ್ಕನ ಮದುವೆ ಮಾಡಿಸು ಅಂತ ತನ್ನ ತಂದೆಗೆ ಹೇಳಿ ಮನೆಯಿಂದ ತೆರಳಿದ್ದಾನೆ.
ಸರ್ ಹಂಗೆ ಆ ಥರದ್ದು ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ನಮಗೆ ಅನುಮಾನ, ಆ ಹುಡ್ಗನ ಮೇಲೆ ಅನುಮಾನ ಬರೋಕ್ಕೆ ಚಾನ್ಸಸ್. ಅಕ್ಕ ಅಕ್ಕ ನಮ್ಮ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಿದ್ದ.
ಅದು
ಎಲ್ಲಿ ನಿಮ್ಮನೆ ಹತ್ರನೇ ಇರೋದಾ?
ಇಲ್ಲೊಂದು ಸ್ವಲ್ಪ ಎರಡು ಬೀದಿ ದೂರ,
ಹ್ಮ್.
ಹಾಂ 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 ಹೆಂಗೆ ಪರಿಚಯ?
ಒಂದು ನೂರು ಮೀಟ್ರ್ ಅಷ್ಟೇ ಸರ್ ಮನೆ.
ಮಾಮೂಲಿ ಒಂದೇ ಊರವರಲ್ವ ಸರ್ ನಾವು.
ಅಕ್ಕ ಅಂತ ಮಾತಾಡ್ತಿದ್ದ.
ಅಕ್ಕ
ಹೌದು ಹೌದು ಹೌದು.
ಹ್ಮ್ ಹ್ಮ್.
ನಮ್ಮನ್ನ ಅಣ್ಣ ನಾನು
ಮನೆಗೆ ಅಂದ್ರೆ ಪರಿಚಯ,
ಪರಿಚಯ ಮನೆಗಿನ
ಅಲ್ಲಿ ಅನುಮಾನ ಬರತ್ತಲ್ಲ ಏನು?
ಫ್ರೆಂಡ್ಶಿಪ್ ಆ ಥರ.
ಫ್ರೆಂಡ್ಶಿಪ್ ಏನು ಮಾಮೂಲಿ ಮಾತಾಡ್ಸೋ, ರೋಡಲ್ಲೆಲ್ಲ ಸಿಕ್ತಾಗ ಅಣ್ಣ ಇದೆ ಕಣ
ಆ ಥರದ್ದು
ಹ್ಮ್.
ನಾನು
ಅವ್ರನ್ನ ಅಕ್ಕ ಅಂತ.
ಅಲ್ಲ, ಹಂಗಿದ್ದ ಹಂಗಿದ್ದ ಮೇಲೆ ಹೆಂಗೆ
ಅಕ್ಕ ಅಂತಲೇ ಕರಿತಿದ್ದವನು.
ಹ್ಮ್.
ಹೆಂಗ್ ಅನುಮಾನ ಮತ್ತೆ ಹಂಗಿದ್ದ ಹುಡುಗನ ಮೇಲೆ?
ಈಗ ಹೋಗಿ ಕಾಲ್ ಲಿಸ್ಟ್ ಬಂದಮೇಲೆ ಲಾಸ್ಟ್ ಕಾಲ್ ಅವನದು ಅಂದಮೇಲೆ ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾನೆ.
ಅಲ್ಲಿ ಕಾಲ್ ಎಷ್ಟು ಬಂದಮೇಲೆ ಲಾಸ್ಟ್ ಕಾಲ್ ಅವಂದೇ ಅಂತ.
ಹಾಂ. ಈಗೇನು ಅವತ್ತು ಫೋನ್ ಅವತ್ತು ಫೋನ್ ಬಂತು ಅಂತ ಏನೋ ಸ್ಕೂಲಿಂದ ಹೋದ್ರ ಏನಂತ?
ಬಾಡಿ ಸಿಕ್ಕಿದ್ಮೇಲೆ ಸ್ವಿಚ್ ಆಫ್.
ಫೋನ್ ಬಂದಾದ್ಮೇಲೆ ಮಾಮೂಲಿ ಬರ್ತಾ ಇರ್ಬೇಕಾದ್ರೆ ಫೋನ್ ಬಂದಿರೋದು.
ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಡ್ಯೂಟಿ ಹನ್ನೆರಡು ಗಂಟೆ ಶನಿವಾರ ಹಾಫ್ ಡೇ ಮುಗ್ದೈತೆ.
ಹಾಂ.
ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಹೊರಗಡೆ ಬಂದವರು ಅವರು.
ಅಲ್ಲದೆ ಪ್ರಾಥಮಿಕ ತನಿಖೆಯ ವೇಳೆ ಆತನೇ ದೀಪಿಕಾಗೆ ಕೊನೆಯ ಕರೆ ಮಾಡಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ಲಭಿಸಿದೆ. ಅಲ್ಲದೆ ಶನಿವಾರ ಮಧ್ಯಾಹ್ನ ಇವರಿಬ್ಬರು ಕೂಡ melukote ದೇವಾಲಯದ ಬಳಿ ಜಗಳವಾಡ್ತಾ ಇರೋ ಬಗ್ಗೆ ಪ್ರವಾಸಿಗರು ವಿಡಿಯೋ ಮಾಡಿ melukote ಪೊಲೀಸರಿಗೆ ನೀಡಿದ್ದಾರೆ. ಹೀಗಾಗಿ ಇವರಿಬ್ಬರ ನಡುವೆ ಯಾವುದೋ ವಿಚಾರಕ್ಕೆ ಜಗಳವಾಗಿ ಆತನೇ ಕೊಲೆ ಮಾಡಿರಬಹುದು ಅಂತ ಮೃತರ ಕುಟುಂಬಸ್ಥರು ಹಾಗೂ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ.
ದೀಪಿಕ್ ದೀಪಿಕಾ ಬೇಕಾದ್ರೆ ವಿಡಿಯೋನಲ್ಲಿ ಎಷ್ಟು ಜನ ಇದ್ರಂತೆ?
ಹಾಂ, ಒಬ್ಬರೇ ಒಬ್ಬರೇ ಇರೋದು,
ಅಲ್ಲ, ಇವ್ರ ಜೊತೆ ಜಗಳ ಮಾಡ್ಬೇಕಾದ್ರೆ
ಒಬ್ಬರೇ ಒಬ್ಬರೇ.
ಒಬ್ಬರೇ ಎಳ್ದಾಡ್ತಿದ್ರ ಅಂತ,
ಅವನು ಒಬ್ಬ, ಇವನು ಇವರು ಮತ್ತು ಅವನು ಒಬ್ಬ ಎಳ್ದಾಡ್ತಿರೋದು, ಹೊಡಿತಾ ಇರೋದು.
ಎಳ್ದಾಡ್ತಿದ್ರಂತ.
ವಿಡಿಯೋ ನಮಗೇನು ತೋರಿಸಿಲ್ಲ, ಒಂದು ಹದಿಮೂರು ಸೆಕೆಂಡ್ ಏನೋ ತೋ ನೋಡ್ದು ಅಷ್ಟೇ. ಅದ್ರಲ್ಲಿ ಕ್ಲಿಯರೆನ್ಸ್ ಗೊತ್ತಾಗಲ್ಲ, ಯಾಕೆಂದರೆ ಬೆಟ್ಟದ ಮೇಲಿಂದ ತೆಗ್ದಿರೋದು, ಕ್ಲಿಯರೆನ್ಸೇ ಗೊತ್ತಾಗಲ್ಲ ಅದು.
ಸದ್ಯ ಘಟನೆಗೆ ಸಂಬಂಧಪಟ್ಟಂತೆ ನಾಪತ್ತೆ ಪ್ರಕರಣವನ್ನ ಕೊಲೆ ಪ್ರಕರಣವನ್ನಾಗಿಸಿ ಪರಿವರ್ತನೆ ಮಾಡಿಕೊಂಡಿರುವ ಪೊಲೀಸರು ಆರೋಪಿ ಯುವಕನ ಪತ್ತೆಗೆ ಬಲೆ ಬೀಸಿದ್ದಾರೆ. ಆಕೆಯ ಸಾವಿನಿಂದ ಒಂದು ಮಗು ಅನಾಥವಾಗಿದ್ದು, ದೀಪಿಕಾ ಸಾವಿನ ಸುತ್ತ ಅನುಮಾನಗಳ ಹುತ್ತ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಪೊಲೀಸರು ತನಿಖೆಯಿಂದಷ್ಟೇ ಅವಳ ಸಾವಿಗೆ ನಿಖರ ಕಾರಣ ತಿಳಿದು ಬರಲಿದೆ. News desk, Janashakti news, Bengaluru.